ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಶುಕ್ರವಾರ 1 ಗಂಟೆಗೆ ಸಿಂಧನೂರು ಪಟ್ಟಣದ ಟೌನ್ ಹಾಲ್ನಲ್ಲಿ ವಿಶೇಷ ಕಾರ್ಯಕ್ರಮ, ಸೈಬರ್ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರಾಯಚೂರು ಜಿಲ್ಲೆಯ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಬಂಧ, ಚರ್ಚಾ ಹಾಗೂ ಭಾಷಣ ಸ್ಪರ್ಧೆಯಲ್ಲಿ ತಮ್ಮ ಪ್ರತಿಭೆ ಪ್ರದರ್ಶಿಸಿದ್ದು, ವಿಜೇತರಿಗೆ ವೇದಿಕೆಯಲ್ಲಿ ಬಹುಮಾನ ವಿತರಣೆ ಮಾಡಲಾಯಿತು. ಇನ್ನು ಸೈಬರ್ ಅಪರಾಧ ತಡೆ, ಜಾಗೃತಿ ಮತ್ತು ಸುರಕ್ಷತಾ ಕ್ರಮಗಳ ಕುರಿತು ಎಸ್ಪಿ ಮಾತನಾಡಿ, ವಿದ್ಯಾರ್ಥಿಗಳ ಜೊತೆ ನೇರ ಸಂವಾದ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿರುವ ಆನ್ಲೈನ್ ಮೋಸ, ಡಿಜಿಟಲ್ ಸುಳಿವುಗಳು, ವೈಯಕ್ತಿಕ ಮಾಹಿತಿ ರಕ್ಷಣೆ ಮತ್ತು ಸಾಮಾಜಿಕ ಜಾಲತಾಣಗಳ ಜವಾಬ್ದಾರಿಯುತ ಬಳಕೆ ಬಗ್ಗೆ ವಿವರಿಸಿ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿದರು. ಅಪಘಾತದಲ್ಲಿ ಜನವರಿ 2025ರಿಂದ ಇಲ್ಲಿಯವರೆಗೆ ಸುಮಾರು 262 ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ ಅವರು ಹೇಳಿದರು. ಸಿಂಧನೂರು ನಗರದ ಟೌನ್ ಹಾಲ್ನಲ್ಲಿ ಸಿಂಧನೂರು ಉಪವಿಭಾಗದ ವತಿಯಿಂದ ಸೈಬರ್ ಅಪರಾಧಗಳ ಮಾಸಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶುಕ್ರವಾರ 12 ಗಂಟೆಗೆ ಮಾತನಾಡಿದ ಅವರು, ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ರಸ್ತೆಗಳು ಮಾತ್ರ ಕಿರಿದಾಗಿರುವುದೇ ಈ ಒಂದು ಅಸುರಕ್ಷತೆಗೆ ಪ್ರಮುಖ ಕಾರಣವಾಗಿ ಅಪಘಾತಗಳಾಗುತ್ತಿವೆ ಎಂದು ಹೇಳಿದರು.
ಆಕ್ಸಿಡೆಂಟ್ಸ್ ಏನು ನಿಮಗೆ ಲೈವ್ ಇದೆ ಕೆಲವು. ಅದರಲ್ಲಿ ಜೀವ ಕಳ್ಕೊಂಡಂಥ ತಂದೆ ತಾಯಿಯವರು ಮತ್ತು ಗಾಯಗೊಂಡಂಥ ಕೆಲವು ವ್ಯಕ್ತಿಗಳ ಬಂಧುಗಳು ತಮ್ಮ ಅನುಭವವನ್ನು ಹಂಚ್ಕೊಳ್ತಾರೆ. ಅದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸಂಚಾರಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಎರಡು ಬಹಳ ಅತಿ ಮುಖ್ಯ ಸಂಗತಿಗಳು ನಮ್ಮ ನಾಗರಿಕ ಸಮಾಜದಲ್ಲಿ, ಒಂದು ಮೊಬೈಲು, ಇನ್ನೊಂದು ವೆಹಿಕಲ್. ಬೆಂಗಳೂರಲ್ಲಿ ಎಷ್ಟು ಜನಸಂಖ್ಯೆ ಇದೆಯೋ ಅದಕ್ಕಿಂತ ಅತಿ ಹೆಚ್ಚು ವಾಹನಗಳಿದೆ ಅಂತ ಒಂದು ವರದಿ ಹೇಳುತ್ತೆ. ಇದು ಸಿಂಧನೂರು ಹೊರತಲ್ಲ, ರಾಯಚೂರು ಹೊರತಲ್ಲ, ನಮ್ಮ ದೇಶದ ಯಾವ ನಗರನೂ ಕೂಡ ಇದರಿಂದ ಹೊರತಲ್ಲ. ಪ್ರತಿದಿನ ವಾಹನಗಳ ಸಂಖ್ಯೆ ನೀವು ಯಾವ್ದಾದ್ರು RTO ಆಫೀಸ್ದು ಮಾಹಿತಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಪ್ರತಿದಿನ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹೊಸ ಹೊಸ ಅದು ದ್ವಿಚಕ್ರ ಇರ್ಬೋದು, ಫೋರ್ ವೀಲ್ ಇರ್ಬೋದು, ಅಥವಾ ಇನ್ನೂ ಹೆವಿ ವೆಹಿಕಲ್ಸ್ ಇರ್ಬೋದು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ.